रहेंगे। अगर आपने एक्शन न लिया तो फिर आवाम एक्शन लेगी। इसलिए मेरा कहना यह है कि ऐसे लोगों पर कार्रवाई हो। कहीं भी कोई, जब हम मुसलमान होकर किसी के खिलाफ।
ಈ ಒಂದು ಹೆಣ್ಣು ಮಕ್ಕಳಿಗೆ ಅವಮಾನಕರವಾದಂತಹ ಅವಹೇಳನಕಾರಿ ಮುಸ್ಲಿಂ ಮಹಿಳೆಯರು ಮಹಿಳೆಯರಿಗೆ
ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ ಮುಸ್ಲಿಂ ವಿರೋಧಿ ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಮುಸ್ಲಿಂ ವಿರೋಧಿ ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಮುಸ್ಲಿಂ ವಿರೋಧಿ.
ತಾಯಿಯ ಸಂಬಂಧ ಮತ್ತು ತಾಯಿಯ ಸ್ಥಾನ. ತಾಯಿಯ ಸ್ಥಾನಕ್ಕೆ ಸಮಾನವಾದ ಸ್ಥಾನ ಯಾವುದೂ ಇಲ್ಲ. ತಾಯಿಗೆ ಇರುವಂತಹ ಗೌರವ, ಸ್ಥಾನ, ಮಾನ ಎಲ್ಲ ಸಮುದಾಯದಲ್ಲೂ, ಎಲ್ಲ ಸಮಾಜದಲ್ಲೂ, ಎಲ್ಲ ಯುಗದಲ್ಲೂ ಸಮಾನವಾಗಿದೆ. ಇದು ಕೇವಲ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ ಮಾತ್ರ ಅಂತಲ್ಲ, ಎಲ್ಲ ಸಮುದಾಯದಲ್ಲೂ, ಎಲ್ಲ ಸಮಾಜದಲ್ಲೂ ಇಂತಹ ಸ್ಥಾನಮಾನ ಇರುವುದು ಕೇವಲ ಮಹಿಳೆಯರಿಗೆ ಮಾತ್ರ.
ಮುಸ್ಲಿಂ ವಿರೋಧಿ ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಮುಸ್ಲಿಂ ವಿರೋಧಿ ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಮುಸ್ಲಿಂ ವಿರೋಧಿ ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ ಬಂಧಿಸಿ, ಬಂಧಿಸಿ.
ಒಂದು ನಿಮಿಷ ಸರ್. ಆಜಾ ಆಜಾ ಆಯ್ತಾ ಅಲ್ಲೋ. पीछे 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 पीछे.
ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ. ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ, ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ, ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ, ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ ಬಂಧಿಸಿ, ಬಂಧಿಸಿ.
ಇವತ್ತು ಇಲ್ಲಿ ಬಂದು ನಿಮ್ ಮುಂದೆ ಮಾತಾಡ್ತಾ ಇದೀವಿ ಅಂದ್ರೆ ನಮ್ಮ ಭಾರತ ದೇಶ ನಮಗೆ ಕೊಟ್ಟಿರುವ ಸ್ವಾತಂತ್ರ್ಯ ಹಾಗೂ ಮಹಿಳೆಯರಿಗೆ ವಿಶೇಷವಾದ ಅಧಿಕಾರ, ರಕ್ಷಣೆ ಎಲ್ಲ ಕೊಟ್ಟಿರೋದ್ರಿಂದ ನಾವು ಈ ರೀತಿ ಇವತ್ತು ಬಂದಿದ್ದೀವಿ. ಅದನ್ನೆಲ್ಲ ಯೋಚನೆ ಮಾಡ್ಬೇಕು. ಅದು ಬಿಟ್ಟು ಭಾರತ ಮುಸ್ಲಿಂ ಮಹಿಳೆಯರ ಬಗ್ಗೆ ಈ ರೀತಿ ಹೇಳಿಕೆ ನೀಡಬಾರದು. ಕೇವಲ ಮುಸ್ಲಿಂ ಸಮುದಾಯದಲ್ಲಿ ಮಾತ್ರ ಮಹಿಳೆಯರು ರೀಮ್ಯಾರೇಜ್ ಆಗ್ತಾ ಇಲ್ಲ, ಎಲ್ಲ ಸಮುದಾಯದಲ್ಲೂ ಆಗ್ತಾ ಇದ್ದಾರೆ. ಈಗಿನ ಆಧುನಿಕ ಯುಗದಲ್ಲಿ ಮೊದಲಿನ ತರ ಇಲ್ಲ. ನಮ್ಮ ಇಸ್ಲಾಂ ಸಮುದಾಯದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ಅಪರಾಧ, ಸೂಸೈಡ್ ಕ್ರೈಮ್. ಗಂಡನ ಜೊತೆ ಬಾಳಕ್ಕಾಗದೆ ಇದ್ದಾಗ ಸೂಸೈಡ್ ಮಾಡ್ಕೋಬಾರ್ದು.
ಮತ್ತೆ ಪುನರಾರಂಭ ಮಾಡಬೇಕು ಜೀವನ ಅನ್ನೋದಕ್ಕೆ ಅವಕಾಶ ಇದೆ. ಅದೇ ಈಗ ಕಾನೂನಲ್ಲೂ ಇರೋದು. ಈಗ ಆಧುನಿಕ ಯುಗದಲ್ಲಿ ಬ್ಲೈಂಡ್ ನ್ಯೂಸ್ ಎಲ್ಲ ತಡೆಗಟ್ಟಿ ಮಹಿಳೆಯರು ಸುಖವಾಗಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾರೆ. ಅದನ್ನ ಎಲ್ಲಾ ಸಮುದಾಯದಲ್ಲೂ ಅಲ್ಲೂ ಆ ಸಮುದಾಯದಲ್ಲಿ ಅವ್ರ ಎಕ್ಸಾಂಪಲ್, ಈ ಸಮುದಾಯದಲ್ಲಿ ಇವ್ರ ಎಕ್ಸಾಂಪಲ್ ಅಂತ ಹೇಳಿ ನಾವು ಎಲ್ಲಾ ಸಮುದಾಯದವರ ಬಗ್ಗೆ ವೈಯಕ್ತಿಕವಾಗಿ ಕಾರಣಗಳನ್ನು ಅವರ ಎಕ್ಸಾಂಪಲ್ಗಳನ್ನು ಕೊಟ್ಟು ಫೇಕ್ ಪಬ್ಲಿಸಿಟಿ ಪಡ್ಕೊಳ್ಳುವಂತ ಅವಶ್ಯಕತೆ ನಮಗೇನಿಲ್ಲ. ಸಾವಿರಾರು ವರ್ಷಗಳಿಂದ ನಮ್ಮಂಥ ಲಕ್ಷಾಂತರ ಸಾವಿರಾರು ಕೋಟ್ಯಾಂತರ ಮಹಿಳೆಯರಿಗೆ ನಮ್ಮ ಇಸ್ಲಾಂ ಧರ್ಮ ಏನ್ ರಕ್ಷಣೆ ಕೊಡಬೇಕು, ಏನ್ ಗೌರವ ಕೊಡಬೇಕು, ಏನ್ ಅಧಿಕಾರ, ಏನ್ ಸ್ವಾತಂತ್ರ್ಯ ಕೊಡಬೇಕು ಅದ್ ಕೊಡ್ತಾ ಬಂದಿದೆ. ಮುಂದಕ್ಕೂ ಪ್ರಪಂಚ ಇರುವವರೆಗೂ ಅದೆಲ್ಲ ಕಾಯಂ ಇರುತ್ತೆ. ಇದಕ್ಕೆ ಯಾರ ಒಂದು ಸ್ಟೇಟ್ಮೆಂಟ್ ಇಂದ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸುತ್ತೇನೆ.
ಮಾಡಿಕೊಳ್ಳಿ. ಮಾನ್ಯರೇ, ವಿಷಯ
ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ
ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗಿ, ಅವರಿಗೆ ಶಿಕ್ಷೆ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ನಾವು ಅವರಿಗೆ ವಿರೋಧ ಮಾಡಬೇಕಂತಲ್ಲ, ನಮ್ಮಂಥ ಮಹಿಳೆಯರಿಗೆ ಅವಮಾನ ಮಾಡಿರುವುದರಿಂದ ಅವರಿಗೆ ಶಿಕ್ಷೆ ಆಗಬೇಕು. ಇದೇ ನನ್ನ ಕೋರಿಕೆ.
ಈ ಒಂದು ಹೆಣ್ಣು ಮಕ್ಕಳಿಗೆ ಅವಮಾನಕರವಾದಂತಹ ಅವಹೇಳನಕಾರಿ ಮುಸ್ಲಿಂ ಮಹಿಳೆಯರು ಮಹಿಳೆಯರಿಗೆ ಅವಮಾನಕಾರಿಯಾದಂತಹ ಒಂದು ಅವಹೇಳನಕಾರಿ ಹೇಳಿದ್ದಾರೆ. ಅದು ಏನಂದರೆ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಒಂದು ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಪರ್ಮನೆಂಟ್ ಗಂಡ ಇರಲಿಲ್ಲ. Modi ಬಂದ ನಂತರ ಮುಸ್ಲಿಂ
ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ವಿರುದ್ಧ ಈ ಒಂದು ಮನವಿ ಪತ್ರವನ್ನು ನಾವು ನೀಡುತ್ತೇವೆ. ಮಾನ್ಯರೇ, ಕಲ್ಲಡ್ಕ ಪ್ರಭಾಕರ್ ಭಟ್ರ ಮುಸ್ಲಿಂ ಮಹಿಳೆಯರ ಕುರಿತು ಅವಹೇಳನಕಾರಿ ಹಾಗೂ ಕೋಮು ಪ್ರಚೋದಿತ ಹೇಳಿಕೆಗೆ ಅರಸೀಕೆರೆ ತಾಲೂಕು ಮುಸ್ಲಿಂ ಸಮಾಜವು ತೀವ್ರವಾಗಿ ಖಂಡಿಸುತ್ತದೆ. ಇತ್ತೀಚೆಗೆ ಶ್ರೀರಂಗಪಟ್ಟಣದಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಮುಸ್ಲಿಂ ಮಹಿಳೆಯರನ್ನು ಉದ್ದೇಶಿಸಿ ನೀಡಿದ ಹೇಳಿಕೆಯು ಪ್ರಚೋದನಕಾರಿಯಾಗಿದೆ. ಭಟ್ ಈ ಮೂಲಕ ಒಂದು ನಿರ್ದಿಷ್ಟ ಸಮುದಾಯವನ್ನು ಗುರಿಯಾಗಿಸಿ ಮತೀಯ ಉದ್ವಿಗ್ನತೆ ಸೃಷ್ಟಿಸುವ ಮತ್ತು ಕೋಮು ಗಲಭೆಯನ್ನು ಹುಟ್ಟುಹಾಕುವ ರೀತಿಯ ಹೇಳಿಕೆ ನೀಡಿದ್ದಾನೆ. ಸಂವಿಧಾನ ವಿರೋಧಿ, ಅಲ್ಪಸಂಖ್ಯಾತರ
ಅದರಲ್ಲೂ ತಾಯಿಯ ಪಾದದಡಿ ಸ್ವರ್ಗ ಇದೆ ಅಂತ ಹೇಳಿದ್ದು ಮೊದಲ ಬಾರಿಗೆ ನಮ್ಮ ಇಸ್ಲಾಂ ಧರ್ಮ, ನಮ್ಮ ಪ್ರವಾದಿ ಮೊಹಮ್ಮದರು ಇದನ್ನು ಮೊದಲ ಬಾರಿಗೆ ಹೇಳಿರೋದು. ಎಲ್ಲರೂ ಗೌರವ ಕೊಡ್ತಾರೆ ತಾಯಿಗೆ, ಆದರೆ ನಮ್ಮ ಸಮಾಜದಲ್ಲಿ ತಾಯಿಯ ಪಾದದಡಿ ಸ್ವರ್ಗ ಇದೆ.
ನಮ್ಮ ಇಸ್ಲಾಂ ಧರ್ಮದಲ್ಲಿ ಸತಿ ಪದ್ಧತಿ ಇಲ್ಲ. ಸತಿ ಪದ್ಧತಿ ಅಂದ್ರೆ ಏನು? ಗಂಡ ಸತ್ತ ತಕ್ಷಣ ಜೀವಂತ ಮಹಿಳೆಯನ್ನು ಸುಟ್ಟಿತ್ತ ಇದ್ರಲ್ಲ, ಆ ಪದ್ಧತಿ ನಮ್ಮಲ್ಲಿ ಇಲ್ಲ. ವರದಕ್ಷಿಣೆ ನಿಷೇಧ ಇದೆ, ಈಗ ಜಾರಿಯಲ್ಲಿ ಬರ್ತಾ ಇದೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪ್ರವಾದಿ ಮೊಹಮ್ಮದ್ ರವರು ವರದಕ್ಷಿಣೆ ಕೊಡುವುದು ಹಾಗೂ ಪಡೆಯುವುದು ನಿಷೇಧ ಮಾಡಿದ್ದಾರೆ. ಇಂತಹ ಪವಿತ್ರವಾದ ಧರ್ಮ, ಇದರ ಬಗ್ಗೆ, ಅದರಲ್ಲೂ ವಿಶೇಷವಾದ ಸ್ಥಾನಮಾನ ಇರುವಂತಹ ಮಹಿಳೆಯರ ಬಗ್ಗೆ ಮಾತಾಡ್ಬೇಕಾದ್ರೆ ಪ್ರಭಾಕರ್ ಭಟ್ರು ಯೋಚನೆ ಮಾಡಿಲ್ವಾ? ಈಗ ಅವರು ಪ್ರಪಂಚ ನೋಡ್ಬೇಕಾದ್ರೆ ಈ ಭಾರತ ದೇಶದ ಪ್ರಜೆಯಾಗಿ ಹುಟ್ಟಿ ಒಂದು ಸಂಘಟನೆ ಅಧ್ಯಕ್ಷನಾಗಿ ಈ ರೀತಿ ಮಾತಾಡಬೇಕಾದ್ರೆ ಕಾರಣ ಯಾರು? ಒಂದು ಮಹಿಳಾ ತಾನೇ. ಒಂದು ಹೆಣ್ಣು ಜನ್ಮ ಕೊಟ್ಟು ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗಿ, ಅವರಿಗೆ ಶಿಕ್ಷೆ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ನಾವು ಅವರಿಗೆ ವಿರೋಧ ಮಾಡಬೇಕಂತಲ್ಲ, ನಮ್ಮಂಥ ಮಹಿಳೆಯರಿಗೆ ಅವಮಾನ ಮಾಡಿರುವುದರಿಂದ ಅವರಿಗೆ ಶಿಕ್ಷೆ ಆಗಬೇಕು. ಇದೇ ನನ್ನ ಕೋರಿಕೆ.
ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ವಿರುದ್ಧ ಈ ಒಂದು ಮನವಿ ಪತ್ರವನ್ನು ನಾವು ನೀಡುತ್ತೇವೆ. ಮಾನ್ಯರೇ, ಕಲ್ಲಡ್ಕ ಪ್ರಭಾಕರ್ ಭಟ್ರ ಮುಸ್ಲಿಂ ಮಹಿಳೆಯರ ಕುರಿತು ಅವಹೇಳನಕಾರಿ ಹಾಗೂ ಕೋಮು ಪ್ರಚೋದಿತ ಹೇಳಿಕೆಗೆ ಅರಸೀಕೆರೆ ತಾಲೂಕು ಮುಸ್ಲಿಂ ಸಮಾಜವು ತೀವ್ರವಾಗಿ ಖಂಡಿಸುತ್ತದೆ. ಇತ್ತೀಚೆಗೆ ಶ್ರೀರಂಗಪಟ್ಟಣದಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮವೊಂದರಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಮುಸ್ಲಿಂ ಮಹಿಳೆಯರನ್ನು ಉದ್ದೇಶಿಸಿ ನೀಡಿದ ಹೇಳಿಕೆಯು ಪ್ರಚೋದನಕಾರಿಯಾಗಿದೆ. ಭಟ್ ಈ ಮೂಲಕ ಒಂದು ನಿರ್ದಿಷ್ಟ ಸಮುದಾಯವನ್ನು ಗುರಿಯಾಗಿಸಿ ಮತೀಯ ಉದ್ವಿಗ್ನತೆ ಸೃಷ್ಟಿಸುವ
ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ, ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ, ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ, ಮಹಿಳಾ ವಿರೋಧಿ ಪ್ರಭಾಕರ್ ಭಟ್ಟನಿಗೆ ಬಂಧಿಸಿ, ಬಂಧಿಸಿ.
ಮಾಡಿಕೊಳ್ಳಿ. ಮಾನ್ಯರೇ, ವಿಷಯ.